ಚೆನ್ನಾಗಿ ಆಡಿದ್ರು. ಆದರೆ ಸುಯಾಶ್ ಶರ್ಮಾ ಇನ್ನೂ ಸ್ವಲ್ಪ ಚೆನ್ನಾಗಿ ಬೌಲಿಂಗ್ ಮಾಡಿದರೆ ಗೆದ್ದಿರ್ತೀವಿ ಕನ್ಫರ್ಮ್ ಆಗಿ. ಆದರೆ ಲಾಸ್ಟ್ ತನಕ ಬಿಟ್ಟಿಲ್ಲ, ಫೈಟ್ ಟಿಲ್ ಎಂಡ್. ಟಿಮ್ ಡೇವಿಡು ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು. ಲಾಸ್ಟ್ ಓವರ್ ಆಲ್ಮೋಸ್ಟ್ 22 ರನ್ಸ್ ತನಕ ಬಂತು. ಆಮೇಲೆ ಅದೇ ಸ್ವಲ್ಪ ಬೌಲಿಂಗ್ ಇಂಪ್ರೂವ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಮ್ಯಾಮ್.
ಎಲ್ಲೋ ಒಂದ್ ಕಡೆ ಹೋಮ್ ಗ್ರೌಂಡ್ ಅವ್ರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಡ್ತಾ ಇದೆ, ಗೆಲುವು ಅನ್ನೋದು ಸಿಗ್ತಾನೆ ಇಲ್ಲ.
ಹಾಂ ಮ್ಯಾಮ್. ಹಾಂ ಮ್ಯಾಮ್, ಆ್ಯಕ್ಚುಲಿ ಬೇರೆ ಬೇರೆ ಸ್ಟೇಡಿಯಮ್ಗೆ ಹೋಗಿ ನಾವು ಗೆಲ್ತಾ ಇದ್ದೀವಿ. ಹೋಮ್ ಗ್ರೌಂಡಲ್ಲಿ ಸ್ವಲ್ಪ ಇನ್ನೂ ಕಂಡೀಷನ್ಸ್ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ನಾವು ಗೆಲ್ತೀವಿ ಮ್ಯಾಮ್, ಡೆಫಿನೆಟ್ಲಿ. ಹಾಂ ಮ್ಯಾಮ್, ಗೆಲ್ತೀವಿ.
ಗೆಲ್ತೀವಿ ಅಂತೀರ. ಹಾಗಾದ್ರೆ ಬೇರೆ ಗ್ರೌಂಡ್ ಕಂಡೀಷನ್ಸ್ ಗೊತ್ತಿರೋ ನಮ್ಮ RCB ಟೀಮ್ಗೆ ಯಾಕೆ ಹೋಮ್ ಗ್ರೌಂಡಲ್ಲಿ ಈ ತರ ಆಗ್ತಾ ಇದೆ?
ಗೊತ್ತಿಲ್ಲ ಮ್ಯಾಮ್, ಇವಾಗ ಪಿಚ್ಚು ಒಂದೊಂದು ಸಲ ಒಂದೊಂದು ಸಲ ರಿಪೋರ್ಟ್ ಮಾಡೋದು. ಲಾಸ್ಟ್ ಇಯರ್ 287 ಬ್ಯಾಟಿಂಗ್ ಪಿಚ್ ಇತ್ತು. ಇವಾಗ ಸಡನ್ನಾಗಿ ಲಾಸ್ಟ್ 3 ಮ್ಯಾಚಸ್ಸಿಂದ ಬೌಲಿಂಗ್ ಪಿಚ್ ಥರ ಕನ್ವರ್ಟ್ ಆಗಿ ಅದೇ ಸ್ವಲ್ಪ ಇನ್ನೂ ಒಂದು ನೆಕ್ಸ್ಟ್ ಮ್ಯಾಚ್ ಕನ್ಫರ್ಮ್ ನಾವು ಗೆಲ್ತೀವಿ.
ಹೋಮ್ ಗ್ರೌಂಡಲ್ಲಿ ಏನಾದ್ರು ಪ್ರಾಕ್ಟೀಸ್ ಬೇಕಾ?
ಹಾಂ ಮ್ಯಾಮ್, ಸ್ವಲ್ಪ ಆಡಿದ್ರೆ ಗೆಲ್ತಾರೆ. ಬೌಲಿಂಗ್ ಮಾತ್ರ ಚೂರು ಯೋಚನೆ ಮಾಡ್ಬೇಕು, ಪೇಸ ಇಲ್ಲ ಸ್ಪಿನ್ನ ಅಂತ ಅಷ್ಟೇ.
ಮ್ಯಾಚ್ ಅಂತ ಗೊತ್ತಾಯ್ತು.
ಮ್ಯಾಚ್ ಸೋತ್ರಂತ ಗೊತ್ತಾಯ್ತು.
ಪದೇ ಪದೇ ಹೋಮ್ ಗ್ರೌಂಡಲ್ಲಿ ಸೋಲ್ತಾ ಇದ್ದಾರೆ, ಏನ್ ರೀಸನ್ ಇರ್ಬೋದು?
ಅದೇ ಇದು ಏನು ಆಡೋಕ್ಕಾಗ್ತಿಲ್ಲ ಅವ್ರಿಗೆ, ಪ್ರೆಷರ್ ಇರಬೇಕು.
ಯಾವ ತರ ಪ್ರೆಷರ್ ಅನ್ಸ್ತಿದೆ?
ಪ್ರೆಷರ್ ಅಂದರೆ ಹೋಮ್ ಆಡ್ತಿರೋದು ಹೋಮ್ ಗ್ರೌಂಡ್ ಅಲ್ವಾ, ಲಾಟ್ ಆಫ್ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಕ್ರೌಡ್ಸು ತಮ್ಮ ಫ್ಯಾನ್ಸ್ ಇರ್ತಾರೆ.
ಸುತ್ತಮುತ್ತ ಫ್ಯಾನ್ಸ್ ಜಾಸ್ತಿ ಇದ್ದಾರೆ
ಸೊ ಅದರಿಂದ ಟೆನ್ಷನಿಂದ ಅವ್ರು ಆಡ್ತಿಲ್ಲ ಏನೋ. But Going forward ಇನ್ನು ಮಿಕ್ಕಿನ ಮ್ಯಾಚಲ್ಲಿ ಗೆಲ್ತಾರೆ, ಅದೇ ಕಾನ್ಫಿಡೆನ್ಸಲ್ಲಿ ನಮ್ಗೆ ಇರೋದು.
may be. ಹೌದು ಹೌದು, ಕಾನ್ಫಿಡೆನ್ಸ್.
ಯಾ,
ಓಕೆ, ಹೋಮ್ ಗ್ರೌಂಡಲ್ಲಿ ಗೆಲ್ಬೇಕು ಅಂತಂದ್ರೆ ಏನಾದ್ರು ಪ್ರಾಕ್ಟೀಸ್ ಏನಾದ್ರು ಬೇಕಾ ಅವ್ರಿಗೆ?
ಪ್ರಾಕ್ಟೀಸ್ ಏನಿಲ್ಲ, ಪ್ರೆಷರ್ ಬಿಟ್ಟು ಆಡಬೇಕಷ್ಟೆ. They'll be having lot of pressure ಅಲ್ವಾ, ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೊ ಅದರಿಂದ ಸ್ವಲ್ಪ ಲಕ್ಕೂ ಫೇವರ್ ಮಾಡಬೇಕಾಗತ್ತೆ.
ಎಲ್ಲೋ ಒಂದ್ ಕಡೆ ಟಾಸು ಗೆಲ್ತಾ ಇಲ್ಲ.
ಟಾಸ್ ಇವಾಗ ನಿನ್ನೆ ಟಾಸ್ ಗೆದ್ದಿದ್ರೆ ನಮ್ಮವರು ಚೇಸ್ ಮಾಡ್ತಿದ್ರು, ಅದೂ ಲಕ್ ಇರಬೇಕಲ್ಲ, ಟಾಸಲ್ಲೂ ಲಕ್ ಇರಬೇಕು.
ಹೌದು ಹೌದು ಹೌದು, ಎಲ್ಲೋ ಒಂದ್ ಕಡೆ ಲಕ್ ಕಮ್ಮಿ ಆಗ್ತಿದೆ.
ಲಕ್ಕು ಅಕಸ್ಮಾತ್ ನಿನ್ನೆ ಟಾಸ್ ಗೆದ್ದಿದ್ರೆ ನಾವೇ ಗೆಲ್ತಿದ್ವಿ.
ಓಕೆ,
ಸೊ ಅದು actually initial first 10-20 overs mean first ಇನ್ನಿಂಗ್ಸಲ್ಲಿ ಪಿಚ್ಚಿನ ಇದೆಲ್ಲ ಇತ್ತು, but it was favouring bowlers.
ಹೌದು,
So ಅದರಿಂದ ಅವ್ರಿಗೆ ಒಂದು ಸ್ವಲ್ಪ ಇದಾಯಿತು, ಒಂದು ಅಡ್ವಾಂಟೇಜ್ ಆಯಿತು.
ಹೌದಾ,
ಸೊ ಚೇಸಿಂಗಲ್ಲಿ ಒಂದು ಸ್ವಲ್ಪ ಇದಾಯಿತು, ಡ್ರೈ ಆಯಿತು. ಸೊ ಅವ್ರಿಗೆ ಈಸಿ ಆಯಿತು ಆಡೋಕ್ಕೆ. But they were knowing the target also, so they didn't take chance ತೊಗೊಂಡಿಲ್ಲ ಅವರು.
ಹೌದು,
So they were knowing 94 easily ಅವರು ಟಾರ್ಗೆಟ್ ರೀಚ್ ಮಾಡಿದ್ರು.
ಈಸಿಯಾಗಿ ಹೊಡೆದ್ರು. ಹೌದು ಹೌದು, ಒಟ್ನಲ್ಲಿ ಹೋಮ್ ಗ್ರೌಂಡ್ ಏನು ಸಿಕ್ಕಾಪಟ್ಟೆ RCBಗೆ ಅನ್ಲಕ್ ತರ್ತಾ ಇದೆ.
ಅನ್ಲಕ್ ತರ್ತಿದೆ, ಬಟ್ ಔಟ್ಸೈಡ್ ಎಲ್ಲ 4 ಮ್ಯಾಚು ಗೆದ್ದಿದ್ದಾರೆ.
ಗೆದ್ದಿದ್ದಾರೆ, ಹೌದು,
So we expect next match ಗೆಲ್ತಾರೆ ಅಂತ, ಗೆಲ್ತಾರೆ.
ಗೆಲ್ಲಿ ಅಂತ. ಓಕೆ, ಆಲ್ the best ಹೇಳ್ಬಿಡಿ. ಮತ್ತೆ ಮಾತಾಡ್ಲಕ್ ಮತ್ತೆ ಮಾತಾಡಿ
All the best.
ಬೇಜಾರತ್ತು ಮಾಡೋಕ್ಕೆ, ಬೇಜಾರತ್ತು ಮಾಡೋಕ್ಕೆ ಬೇಜಾರತ್ತಲ್ಲ
ಬೇಜಾರಂತ. ಓಕೆ, ನೀನೇ ಪಂಜಾಬ್ ವರ್ಸಸ್ ಬೆಂಗಳೂರು ಮ್ಯಾಚ್ ಅಲ್ಲಿ ನಮ್ಮ RCB ಸೋತಿದೆ, ಎಸ್ಪೆಷಲಿ ಹೋಮ್ ಗ್ರೌಂಡ್ ಅಲ್ಲಿ ಸೋತಿದೆ, ಹೇಗನ್ಸ್ತು?
ಅನ್ಸೋದೇನು ತುಂಬ ಬೇಜಾರಾಯ್ತು ಆ್ಯಕ್ಚುಲಿ ನಮ್ಮ ಟೀಮು. ಸೊ 4ರಲ್ಲಿ 4 ಹೋಮ್ ಗ್ರೌಂಡೇ ಸೋತಿದೆ. Out of ground home ground ಇದೆ, ಎಲ್ಲ ಗೆದ್ಕೊ ಬಂದಿದ್ದಾರೆ. ಸೊ ಹೋಪಿಂಗ್ ಸೊ ನೆಕ್ಸ್ಟ್ ಗೆಲ್ತಾರೆ ಅಂತ ಒಂದು ಖುಷಿ ಇದೆ. ಗೊತ್ತಿಲ್ಲ ಏನಾಗತ್ತೆ ಅಂತ, ನೋಡಬೇಕು ಅಷ್ಟೆ.
ಓಕೆ, ಯಾಕೆ ಹೋಮ್ ಗ್ರೌಂಡ್ ಪದೇ ಪದೇ RCBಗೆ ವೀಕ್ನೆಸ್ ತರ್ತಾ ಇದೆ ಅಥವಾ ಅನ್ಲಕ್ ತರ್ತಿದೆ?
ಅದೇ ಗೊತ್ತಾಗ್ತಿಲ್ಲ ಯಾರಿಗೂ ಆ್ಯಕ್ಚುಲಿ. ನೋಡೋಕೆ ಹೋದರೆ ನಾವು ಎಲ್ಲ ಲೆಕ್ಕಾಚಾರನ ಉಲ್ಟಾ ಮಾಡಿನೇ ಅವರು ಸೋಲ್ತಾ ಇದ್ದಾರೆ. ನಿನ್ನೆನೂ ಕೂಡ ಟಿಮ್ ಡೇವಿಡ್ ಆಡಿಲ್ಲ ಅಂದರೆ ಮ್ಯಾಚ್ ಫುಲ್ಲು 50 ಅಲೌಟ್ ಆಗ್ತಿದ್ರು ಮೇ ಬಿ. ಸೊ ಇನ್ನು ಏನು ಗೊತ್ತಾಗ್ತಿಲ್ಲ ಆ್ಯಕ್ಚುಲಿ ಏನಾಗ್ತಿದೆ ಅಂತ. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ.
ಹೋಮ್ ಗ್ರೌಂಡಲ್ಲಿ ಗೆಲ್ಬೇಕು ಅಂದ್ರೆ ಏನ್ ಬೇಕು RCBಗೆ? ವೀಕ್ನೆಸ್ ಏನಿರ್ಬೋದು?
ನನ್ನ ಪ್ರಕಾರ ಚೇಸಿಂಗ್ ಆಗಬೇಕು.
ಚೇಸಿಂಗ್ ಆಗ.
ಚೇಸಿಂಗ್ ಎಲ್ಲ ಬ್ಯಾಟಿಂಗೇ ಫಸ್ಟ್ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಸೋಲ್ತಿದ್ದಾರೆ ಅನಿಸುತ್ತೆ. ಚೇಸಿಂಗ್ ಇದ್ದರೆ ವಿನ್ ಆಗಬಹುದು ಅನಿಸ್ತಿದೆ.
ಓಕೆ, ಟಾಸ್ ಗೆಲ್ಲಕ್ಕೆ ಆಗ್ತಾ ಇಲ್ಲ ಅವ್ರಿಗೆ ಆಕ್ಚುಲಿ ಹೇಳ್ಬೇಕಂತಂದ್ರೆ.
Correct. So toss actually every ಮ್ಯಾಚಲ್ಲಿ ನಿಮಗೆ ಟಾಸೇ ಮೇಯ್ನು. ಯಾವತ್ತು ಟಾಸ್ ವಿನ್ ಆದ್ರೇ ನೆಕ್ಸ್ಟ್ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಚಲ್ ನಾವು ಟಾಸ್ ಆಗಿ ನೆಕ್ಸ್ಟ್ ವಿನ್ ಆಗ್ಬೋದು ಅಂತ. ಇದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿದೆ, ಗೆಲ್ತಾರೆ. ಬಿಟ್ಟು ನಾವೇನು ಲೋವಲ್ಲಿಲ್ಲ, ಒಂದು 3-4 ಪಾಯಿಂಟಲ್ಲಿ ಇದ್ದೀವಿ. So will come back.
Come back. Okay, all the best ಹೇಳ್ಬಿಡಿ next ಮ್ಯಾಚಿಗೆ.
Yes, all the best RCB next ಮ್ಯಾಚ್ಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.